ಕಣ್ಣಿನಲ್ಲೇ ಕತ್ತಿ ನನ್ನ ಹೃದಯವನ್ನು ಕಿತ್ತಿ ಎಲ್ಲಿಗೆ ಮಾಯವಾದಳು.
ಪೌಡರ್ ಮಣಿ ಅಲ್ಲ, ಇಂಥ ಸಿಚುವೇಶನ್ ಅಲ್ಲಿ ಇಂಥ ಸಾಂಗು ಬೇಕಾಗಿತ್ತಾ?
ಚಿಂತಾಮಣಿ ನೋಡು, ಹಳೇ ಡೌಗಳನ್ನ ನೆನೆಸ್ಕೊಂಡು ಈ ರೀತಿ ಸಾಂಗ್ ಗುಣಿದ್ರೆ ಒಳ್ಳೆ ಮಜಾ ಸಿಕ್ಕತ್ತೆ ಕಣೋ.
ಹೌದೌದು,
ಒಳ್ಳೆ ಮಜಾ ಸಿಗುತ್ತೆ ಕಣೋ. ಹೌದೌದು,
ನಿಮಗ್ ಮಜಾ ಸಿಗುತ್ತೆ. ನಾವು ಮಾಡಿರೋ ಹಳೆ ಮ್ಯಾಟ್ರ್ ಹೆಂಡ್ತಿಗೆ ಗೊತ್ತಾದ್ರೆ ಸಜಾ ಸಿಗುತ್ತೆ.
ಸಜಾ ಸಿಗುತ್ತೆ.
ಕರೆಕ್ಟ್ ಕಣೋ. ಎಂತಿಂದ ಹಿಂಗೆ ತಪ್ಸ್ಕೊಳ್ಳೋದಂತ ನಾನು ಟ್ರೈನಿಂಗ್ ಕೊಡ್ತೀನಿ ಕಣೋ. ಬರುವಾಗ ಎರಡು ಕರಿನ ತಂದ್ಬಿಡು.
ಕರಿನಾಯಿ ಅಂದ್ರೆ
ಅದೇ ಅದು ಬ್ಲಾಕ್ ಬ್ಲಾಕ್
ಹಾ ಗೊತ್ತಾಯ್ತು, ಬ್ಲ್ಯಾಕ್. ಅದು ಸಿಗ್ಲಿಲ್ಲ ಅಂದ್ರೆ
ಒಂದು ಕೆಲಸ ಮಾಡು, ಹಳೆ ಎರಡು ಕೋತಿನ ತಂದ್ಬಿಡು.
ಹಳೆ ಕೋತಿ.
ಅದೇ ಕಣ. ಓ
ಆ ಗೊತ್ತಾಯ್ತು ಗೊತ್ತಾಯ್ತು. ಇಲ್ಲಿ ಬೋಟಿಗೆ ಕಾಸಿಲ್ಲ, ಇವನಿಗೆ ಓಲ್ಡ್.
ಏನಂದ?
ಏನಿಲ್ಲ, ಕಾರ್ಯಕ್ರಮ ಶುರು ಮಾಡಿ ಅಂತ ಹೇಳ್ದೆ.
ಮಾಡು ಮಾಡು ಮಾಡು.
ರಾಜಕೀಯದ ವಿಷಯಗಳಿಗೆ ಕಾಮಿಡಿ ಡಿಚ್ಚಿ ಕೊಡೋ ಕಾರ್ಯಕ್ರಮ
ಗಿಲಿಗಿಲಿ ಪಾಲಿಟಿಕ್ಸ್ಗೆ welcome welcome welcome.
Welcome. Powder ಮಣಿ ಇದೆ, ಚಿಂತಾಮಣಿ ಇದೆ, ಇನ್ನೊಬ್ರು ಮನೆಗೆ ಬರ್ಬೇಕಾಗಿತ್ತಲ್ಲ.
ಅದೇ ಸೂಡಾಮಣಿ ಎಂಟ್ರಿ ಕೊಡ್ತಾರೆ ನೋಡು.
ಹಾ
ಓಹೋ ಹೋ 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 ಹೋ, ಅಯ್ಯೋ ನನ್ನ ಚಿಂತಾಮಣಿ, ಪೌಡ್ರ್ ಮಣಿ, ನಾನು ಕಣೋ ಚೂಡಾಮಣಿ.
ಚೂಡಾಬಡಿ
ಎಷ್ಟು ದಿನ ಆಗಿತ್ತು ಸೇರಿ ಹಂಗೂ ಹಿಂಗೂ Gili Gili Politics ಮೂರು ಜನ ಸೇರ್ಕೊಂಡು ಒಳ್ಳೆ ಮಸ್ತ್ ಮಜಾ ಮಾಡೋಣ. ನನಗೇನೋ ಒಂಥರ ಖುಷಿ.
ಜಿಂಗ್ ಚಾಕ್ ಜಿಗಿ ಜಿಗಿ
ಜಿಗಿ ಜಿಗಿ ಛಾ.
ಜಿಂಗ್ ಚಾಕ್ ಜಿಗಿ ಜಿಗಿ ಛಾ.
ಅದಿರ್ಲಿ ಕಣಪ್ಪ, ಒಂದು ಮಡಿ, ಎರಡು ಮಡಿ, ಮೂರು ಮಡಿ ಆಯ್ತು. ಇದಕ್ಕೊಂದು ಪದ ಬಿಟ್ಬಿಡು.
ಮಣಿ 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 ಮಣಿಗೊಂದು ದಾರ.
ಆ ದಾರಾನ ಸೃಷ್ಟಿ ಮಾಡೋ ಸೂತ್ರಧಾರ ನಮ್ಮ ಸಾಗರ.
ಸಾಗರ.
ಓಹೋ, ಊರ್ನಾಗೆ ಕೇರಿಯಾಗೆ ಸಮಾಜದಾಗೆ ಏನೇನು ವಿಷಯ ಐತಿ ಅದನ್ನ ಕೇಳಿಸ್ಕೊಂಡು ಅದು ಪರಿಹಾರ ಮಾತಾಡೋದಂದ್ರೆ ಒಂಥರ ಖುಷಿ. ಏನ್ ವಿಷಯ?
ಅದೇ ಅಣ್ಣ, ನಾನು ಪೌಡ್ರ್ ಮಣಿ, ಅವನು ಚಿಂತಾಮಣಿ, ನೀವು ಚೂಡಾಮಣಿ.
ಹಾ ಹೌದು, ಚೂಡಾಮಣಿ. ಹಾ
ಈಗ ವಿಷಯ ಅರ್ಥ ಇರೋದು ಕರಿಮಣಿ.
ಹಾ, ಓಹೋ, ಕರಿಮಣಿ.
ಕರಿಮಣಿ.
ಹಾ
ಬದ್ಮಾಶ್, ಈ ಮ್ಯಾಟ್ರನ್ನ ಎಲ್ಲೋ ನೋಡ್ದಾಗೈತಲ್ಲ. ಓಹೋ, ನೀನೇನು ಚಿನ್ನಿ
ಬಂಗಾರು ಬರ್ಬೇಡಿ. ಅಯ್ಯೋ, ನಾನೇನು ಮೋಸ ಮಾಡಿದ್ದೆ? ಬಂದ್ಬಿಡಿ ಬಂದ್ಬಿಡು ಚೆನ್ನು. ಎರಡಿಲ್ಲ ಮೂರು ಸಾವಿರ ಆದ್ರೆ ಅಯ್ಯೋ.
ಅಯ್ಯೋ, ಗಂಡ ಹೆಂಡತಿ, ಹೆಂಡತಿ ಗಂಡ, ನಾಲ್ಕು ಗೋಡೆ ಮಧ್ಯೆ ಇರಬೇಕು ಅದು ವಿಷಯನ ಎಲ್ಲ ತೆರ್ಕೊಂಡು ಮಾಧ್ಯಮದ ಮುಂದೆ ಬಂದು ಅವ್ರು ಮರುವಾದೆ ಇವ್ರು ಮರುವಾದೆ ಎಲ್ಲ ಕಳ್ಕೊತಿಲ್ಲಪ್ಪ. ಯಾಕಪ್ಪ ಒಳಗಡೆ ನೀವು ನೀವೇ ಸೇರಿಕೊಂಡು ಪ್ರಾಬ್ಲಮ್ ಸಾಲ್ವ್ ಮಾಡ್ಬೋದಾಗಿತ್ತು. ಈಗ ಅವ್ರದ್ದು ಮರ್ಯಾದೆ ಹೋಗೋ ವಿಚಾರ, ಇವ್ರದ್ದು ಮರ್ಯಾದೆ ಹೋಗೋ ವಿಚಾರ, ಫೋಟೋ ಅಪ್ಲೋಡು ಎಲ್ಲ ಮಾಡಿಕೊಂಡು ತಮ್ಮ ತಮ್ಮ ಮರ್ಯಾದೆನೇ ಕಳ್ಕೊತಾವ್ರೆ ಕಣಪ್ಪ. ಅದಕ್ಕೆ ಗಂಡ ಹೆಂಡ್ರ ಮ್ಯಾಟ್ರು ಉಂಟು ಮರ್ಗೋ ತನಕ ಅಂತ ದೊಡ್ಡವ್ರು ಹೇಳಿದ್ದಾರೆ. ಅಲ್ಲಿಂದ ಆಚೆ ಬಂದರೆ ನಮ್ಮ ಮರ್ಯಾದೆ ಹೋಗ್ಬಿಡ್ತದೆ.
ಕರೆಕ್ಟ್ ಅಲ್ಲ.
ಆಮೇಲೆ ಪಾಪ ಮಕ್ಕಳು ಬರೀ ಗತಿ ಏನಾಗಬೇಕು ಪಾಪ.
ಪಾಪ. ಬಂಗಾರಿ, ಟಿವಿ ಮುಂದೆ ಕೂತ್ಕೋಬೇಡ ಬಂಗಾರಿ, ಚಿನ್ನು ಬಂದ್ಬಿಡೆ ಬಂದ್ಬಿಡೆ ಅಂತ ಒಂದು ಮಾತು ಕರಿಬೋದಾಗಿತ್ತಲ್ವಾ?
ಹೌದು, ಎಕ್ಸಾಕ್ಟ್. ಕರಿಬೇಕು ಅಂದರೆ ಗಂಡ ಹೆಂಡ್ರು ಚೆನ್ನಾಗಿರ್ಬೇಕಣಪ್ಪ. ಅದಕ್ಕೆ ದೊಡ್ಡವ್ರು ಹೇಳ್ತಾರೆ, ಹೆಂಡ್ತಿರ್ನ ಆವಾಗ ಆವಾಗ ಸೇರಿದಾಗ ಒಂದು ತುತ್ತು ಕೊಡೋದು ಕಡಿಮೆ ಆದ್ರೂ ಮುತ್ತು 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 ಕೊಡೋದು ಕಡಿಮೆ ಮಾಡಬಾರ್ದು ಕೊಡು.
ಅದಕ್ಕೆ ಏನಣ್ಣ? ಮುತ್ತಿನಂತ ಮಾತೊಂದು
ಮಾತೊಂದು ಗೊತ್ತೇ ನಮ್ಮ, ನಿನಗೆ ಗೊತ್ತೇ ನಮ್ಮ.
ಕರೆಕ್ಟು. ಅಂದಾಗೆ ತಮ್ಮ ಹೆಂಡ್ರನ್ನ ಎಷ್ಟು ದಿನಕ್ಕೊಂದ್ಸರಿ ಭೇಟಿ ಮಾಡ್ತೀರಿ?
ಒಂದ್ ವಾರಕ್ಕೊಮ್ಮೆ.
ಒಂದ್ ವಾರಕ್ಕೊಮ್ಮೆ.
ಓಹೋ, ತಮ್ಮದು ವಾರಕ್ಕೊಂದ್ಸರಿ. ತಮ್ಮದು
Not reachable
Not reachable.
ಆ ಅಂದ್ರೆ
ಅಂದರೆ ಮೊಬೈಲ್ನಲ್ಲಿ ಚಾರ್ಜೇ ಇಲ್ಲ ಗುರುಗಳೇ.
ಅಯ್ಯೋ, ಮೊಬೈಲಲ್ಲಿ ಚಾರ್ಜ್ ಇಲ್ವೋ, ಚಾರ್ಜಲ್ಲಿ ಮೊಬೈಲ್ ಇಲ್ವೋ, ಟೋಟಲಿ ಕನ್ಫ್ಯೂಷನ್ನು. ಲೇ ಪೌಡ್ರ್ ಮಾಡಿ ಆಗಲ್ಲ ಕಣಪ್ಪ.
ಹಾಂ,
ಈಗ ಮೊನ್ನೆ ಒಂದು ವಿಚಾರ ಗೊತ್ತಾಯ್ತಾ?
ಏನಣ್ಣ?
ಏನು ವಿಷಯ ಚೂಡಾಮಣಿ?
ಕೇಳಿಸ್ಕೊ ಪೌಡ್ರ್ ಮಾಡಿ.
ಹಾಂ
ಮೊನ್ನೆ ಗಂಡ ಹೆಂಡ್ರು ಕೂತ್ಕೊಂಡು ಮಾತಾಡ್ತಾ ಇರ್ಬೇಕಾದ್ರೆ ಗಂಡ ಹೆಂಡ್ತಿಗೆ ಪ್ರೀತಿಯಿಂದ ಕೇಳದಂತೆ, ನಾನೇನಾದರೂ ಮಿಸ್ ಆಗ್ಬಿಟ್ರೆ ನೀನೇನು ಮಾಡ್ತೀಯಾ ಅಂತ.
ಹಾಂ ಹಾಂ ಹಾಂ
ಅದಕ್ಕೆ ಅವಳು ಹೇಳಿದ್ಲಂತೆ, ನಾನು ಪೇಪರ್ನಲ್ಲಿ ಅಡ್ವರ್ಟೈಸ್ಮೆಂಟ್ ಅಂದರೆ ಜಾಹೀರಾತು ಕೊಡ್ತೀನಿ ಅಂತ. ಅದಕ್ಕೆ ಗಂಡ ಕೇಳಿದಂತೆ, ಏನಂತ ಕೊಡ್ತೀಯ ಚಿನ್ನು ಅಂತ. ಅದಕ್ಕೆ ಹೆಂಡ್ರು ಏನಂತಂದೆ ಗೊತ್ತಾ?
ಏನಂದ್ರು ಏನಂದ್ರು ಬೇಗ ಹೇಳಣ್ಣ.
ಕೊಡ್ತೀನಿ ಜಾಹೀರಾತನ, ಹೊಸ ಗಂಡ ಬೇಕು ಅಂತ.
ಹೊಸ ಗಡ್ಡ ಬೇಕು ಅಂತ.
ಹಂಗಾದ್ರೆ ನಾನು ಹೋಗ್ಬಿಡ್ಲ ಅಲ್ಲಿ?
ಥೂ ಥೂ, ಅವೇ ಮಗ ತಗೊಬಂದು ಇದೇ ಆಗೋಯ್ತು. ಆಗ್ಲೇ ಮೂರು ಬ್ರಾಂಚ್ ಓಪನ್ ಮಾಡಿದ್ಯಾ, ನಾಲ್ಕನೇ ನಾಲ್ಕನೇ ಬ್ರಾಂಚ್ ವರ್ಕೌಟ್ ಆಗೋದೇ ಇಲ್ಲ.
ವರ್ಕೌಟ್ ಆಗಿಲ್ಲ.
ಅಣ್ಣ, ಅವ್ರ ಮೊಬೈಲಲ್ಲಿ ಚಾರ್ಜರ್ ನಿಲ್ಲಕ್ಕಿಲ್ಲ, ನಾನು ಹೋಗ್ತೀನಿ ಬಿಡಿ.
ಓಹೋ ಹೋ ಹೋ ಹೋ, ತಾವು ಸ್ವಲ್ಪ ಮಧ್ಯ ಗ್ವಾಬಳೆ ಬಿಟ್ಕೊಂಡ್ಬಂದ್ಬಿಡ್ತಾರೆ ನಂದೆಲ್ಲಿ ಇಡ್ಲಿ ಅಂತ. ಅದು ಕಡಿರಲೇ. ನೋಡಿ ನೋಡಿ ನೋಡಿ, ಈ ಥರ ಯಾವುದಾದ್ರೂ ಒಂದು ಕನ್ಯೆ ಸಿಕ್ಕಿದ್ರೆ ಸಾಕು, ಹೆಣ್ಮಕ್ಳು ಸಿಕ್ಕರೆ ಸಾಕು, ನಿಮ್ಮಂಥ ನನ್ನ ಮಕ್ಕಳು ಅಕ್ರಮ ಸಕ್ರಮ ಮಾಡ್ಕೊಂಬಿಟ್ಟು ಇಡೀ ಸಂಸಾರನೇ ಕುಟ್ಟೋಗಿಸ್ಬಿಡ್ತೀರ. ಥೂ ಥೂ, ಅವೇ ನನ್ನ ಮಕ್ಕಳು ತಗೊಂಬಂದು.
ಅಣ್ಣ, ಇವತ್ತಿನ ದಿನಮಾನಗಳಲ್ಲಿ ಡೈವರ್ಸು, ಅಕ್ರಮ ಸಕ್ರಮ, ಅಕ್ರಮ ಸಂಬಂಧ ಇವೇ ಜಾಸ್ತಿ ನಡೀತಿದ್ದಾವಲ್ಲ, ಯಾಕೆ? ಇದಕ್ಕೇನು ಪರಿಹಾರ?
ಏ ಒಳ್ಳೆ ಪರಿಹಾರ ಇದೆ ಕಣೋ.
ಏನು?
Light off.
Lights off.
ಅದು ಬುಟ್ಟಾದ್ರೆ ಲೈಟ್ ಆನ್ ಆಗ್ಬಿಡ್ಬೇಕು. ಇವ್ರ ಮಾತು ಕೇಳ್ಕೊಬಿಟ್ರೆ ಜೀವನ ಕೊಟ್ಟೋಗ್ಬಿಡ್ತದೆ. ಅದಕ್ಕೆ ಕೊಡಪ್ಪ, ನಾವು ಯಾವುದೇ ಧರ್ಮದವರಾಗಿರಲಿ ಧರ್ಮನಿಷ್ಠೆ ಇರಬೇಕು, ಕುಟುಂಬ ನಿಷ್ಠೆ, ನಾವೆಲ್ಲ ಸಂಸ್ಕಾರ ಎಲ್ಲವನ್ನು ಚಿಕ್ಕ ವಯಸ್ಸಿನಿಂದ ಕಲಿಸ್ತಾ ಇಲ್ಲ ಕಣ್ರು. ಹೆಂಗೆ ಬೇಕು ಹಾಗೆ ಸ್ವೇಚ್ಛೆ ಬಿಟ್ಬಿಟ್ಟು ಹಾಳಾದ್ದು ಮಕ್ಕಳೆಲ್ಲ ಹಾಳಾಗಿ ಮೊದಲು ಮೂರು ಬಾಗಿಲಾಗುತ್ತೆ ಅಂತಿದ್ರು, ಇವತ್ತು ಮೂರು ಬಾಗಿಲಲ್ಲ
ಹಾಂ
ಹಾ
ಊರು ಬಾಗಿಲಾಗ್ಬಿಟ್ಟೈತೆ.
ಊರ್ ಬಾಗ್ಲಾಗ್ಬಿಟ್ಟೈತೆ.
ಅದಕ್ಕೆ ತಮ್ಮ ತಮ್ಮ ಸಂಸಾರವ ಚೆನ್ನಾಗಿ ನೋಡ್ಕೊಂಬಿಟ್ರೆ ಎಲ್ಲ ಚೆನ್ನಾಗಿರ್ತದೆ. ಇಲ್ಲಾಂದರೆ ನಂತರ ಎಸ್ ಎಸ್ ಎಲ್ ಸಿನಲ್ಲಿ ಫೇಲ್ ಆಗಿರೋಂಥವ್ನು ನಾನೊಬ್ಬನೇ, ಮದುವೆನೇ ಆಗಿಲ್ಲ. ಜಿಗ್ ಛಾಕ್ ಜಿಗಿ ಜಿಗಿ ಛಾ.
ಜಿಗ್ ಜಿಗ್
ದೊಡ್ಡವ್ರೊಂದು ಮಾತು ಹೇಳ್ತಾರೆ, ಮದುವೆ ಆಗೋಕೆ ಮುಂಚೆ ಗಂಡು ಮಕ್ಕಳ ಲೈಫು ಜಾಲಿ ಜಾಲಿ, ಮದುವೆ ಆಗ್ಬಿಟ್ಟು ನಾಲ್ಕು ಮಕ್ಕಳಾದ್ಮೇಲೆ ಖಾಲಿ ಖಾಲಿ ತುಖಾಲಿ.
ಏನಣ್ಣ?
ಅದಕ್ಕೆ ನಮ್ಮ ಥರ ಬ್ಯಾಚುಲರ್ಸ್ಗಳಾಗಿರ್ಬೇಕು. ಬಿದೆ ಸಖಿಸು ದಿನ ಬಿದೆ ಆ ಜಿಗ್ ಛಾಕ್ ಜಿಗಿ ಜಿಗಿ ಛಾಕ್.
ಜಿಗ್ ಜಿಗ್
ಹೇಗೆ ಪರ್ಫಾರ್ಮೆನ್ಸು?
ಏಯ್ ಸೂಪರ್ ಆಗಿದೆನಾ?
ಓಹೋ, ಅದಾಗೆ ಪೌಡ್ರ್ ಮಡಿ ಅದೇನೋ ಚಾನಲ್ಗಳು ಓಪನ್ ಮಾಡಿಕೊಂಡು ಲೈಕ್ಸು ವ್ಯೂಸು ಬರುತ್ತೆ ಅಂತ ಏನೇನೋ ಸರ್ಕಸ್ ಮಾಡ್ತಾ ಇದೆಯಲ್ಲ, ಹೆಂಗ್ ನಡೀತೈತೆ ಲೈಕ್ಸು ವ್ಯೂಸು?
ಹಾಂ ಹಾಂ ಅಯ್ಯೋ ಏನೇನೋ ಮಾಡ್ತೀನಣ್ಣ, ಯಾವುದು ವೈರಲ್ ಆಗಲ್ಲ.
ಯಾವಾಗ ನೋಡಿದ್ರು ಹತ್ತು ಇಪ್ಪತ್ತು ಬರೀ ಲೈಕ್ಸ್ ಇರುತ್ತಲ್ಲೋ.
ಅದೇ ಅದೇ ಕರೆಕ್ಟು. ಯಾವುದೋ ಒಂದು ಒಂದು ಕಡೆ ನಿಂತ್ಕೊಂಡು ಒಂದು ಹಾಡು ಹೇಳಿದ್ರೆ ಅದು ಕೋಟ್ಯಾಂತರ ವ್ಯೂವರ್ಸ್ ಬರ್ತಾರೆ, ಅದು ಹೆಂಗಣ್ಣ?
ಹೆಂಗೆ ಅಂದರೆ ಕೇಳು, ನಾವೇನೇನೋ ಮಾಡಿದ್ರು ವ್ಯೂಸು ಲೈಕ್ಸು ಬರಲ್ಲ. ಇದ್ದಕ್ಕಿದ್ದಾಗಲೇ ಯಾವುದು ವೈರಲ್ ಆಗುತ್ತೆ ತೇನು ಹೇಳೋಕ್ಕಾಗೋದಿಲ್ಲ.
ಹಾಂ
ಹೌದು.
ಮೊನ್ನೆ ಮೊನ್ನೆ ಒಂದು ಸಾಂಗ್ ಗೊತ್ತಾ,
ಹಾಂ
ಯಾವುದು?
ಬರೀ ಇದೆ, ಅಪಾತೆಯ ಅಪಾತಿ ಪೇ ಪೇತ.
ಇದೆ.
ಅಯ್ಯೋ ಅಣ್ಣ, ಇದೆಲ್ಲ ಓಲ್ಡ್ ಆಯ್ತು, ಈಗ ಹೊಸದೊಂದು ವೈರಲ್ ಆಗಿದೆ.
ಓಹೋ, ಹೊಸ ಹಾಡು ವೈರಲ್ ಆಗಿದೆಯಾ?
ಹ್ಞೂ
ಯಾವುದಪ್ಪ ಅದು?
ಬಾಣದಂತೆ ಯಾರಿಗೂ ಕಾಣದಂತೆ ಹಾಡಿದ ಸಾಲಿನಲ್ಲಿ ಮೂಡಿದ ಪ್ರಾಣದಂತೆ ಶೀತಲವಾದಂತೆ ಬಂದೆ ನೀನು, ನೀ ಬಂದ ಮೇಲೆ ಬಾಕಿ ಮಾತೇನು.
ಓಹೋ, ತಾವು ಯಾವ ಶಾಸ್ತ್ರೀಯ ಸಂಗೀತದಲ್ಲಿ ಹೇಳಿದ್ರು ಏನೋ, ಹಾಗೆ ನನ್ನ ಮಗಂದು ಕೋಟ್ಯಾಂತರ ವ್ಯೂಸ್ ಆಗ್ಬಿಡ್ತು.
ಓ
ಅದಕ್ಕೆ ಕೊಡೋ ಹೇಳೋದು ಎಲ್ಲ ಹಣೆ ಬರ, ಏನು ಮಾಡೋಕ್ಕಾಗೋದಿಲ್ಲ.
ಅಣ್ಣ, ಶಾಸ್ತ್ರೀಯವಾಗಿ ಕಲ್ತು ಹಾಡಿದ್ರು ಇಷ್ಟೊಂದು ವೈರಲ್ ಆಗ್ತಿರ್ಲಿಲ್ಲ, ಹಿಂಗಾಡಿದ್ದಕ್ಕೆ ಆಗಿದೆ.
ಹೌದು, ಹೌದಾ?
ಹಿಂಗಾದ್ರೆ ನಮ್ಮಂಥವ್ರ ಪರಿಸ್ಥಿತಿ ಹೆಂಗಣ?
ಓಹ್, ಆಮೇಲೆ ಕೇಳಿಸ್ಕೊಂಡ್ರು ಮಣಿಗಳ, ಅದೇನಪ್ಪ ಅಂದರೆ ಇವತ್ತಿನ ದಿನದಲ್ಲಿ ಏನೇನೋ ಮಾಡ್ತಾರೆ ಕಣೋ. ಮೊನ್ನೆ ನಮ್ಮ ಮನೆ ಎದುರುಗಡೆ ಒಂದು ಹುಡುಗಿ ಹಂಗೆ ಒದರ್ಕೊಂಡು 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 ಹಂಗೆ ಬಿದ್ದು ಒದ್ದಾಡ್ತಾ ಇದ್ಲು.
ಹಾಂ
ನಾನು ಕಬ್ಬಣ ತಗೊಂಡೋಗ್ಬಿಟ್ಟು ಏನಪ್ಪ ಪಿಡ್ಚಾತ ಅಂದ್ಬಿಟ್ಟು ಕೈಗಿಡಿಸಿದ್ರೆ, ಅಂಕಲ್ ನಾನು ಯಾವುದೋ ವಿಡಿಯೋ ಮಾಡ್ಕೋತಾ ಇದ್ದೀನಿ ಸೋಷಿಯಲ್ ಮೀಡಿಯಾಗೆ ಹಾಕೋದಕ್ಕೆ, ನೀವ್ಯಾಕೆ ಮಧ್ಯೆ ಮಧ್ಯೆ ಎಲ್ಲ ಹಾಳು ಮಾಡಿದ್ರಲ್ಲ, ನಾನ್ಸೆನ್ಸ್ ಅದು ಇದು ಅಂತ ಇಂಗ್ಲೀಷಲ್ಲಿ ಠಸ್ ಬೈದು ಹಂಗೆ ಎತ್ಕೊಂಡೋಗ್ಬಿಟ್ಲು.
ಓ
ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ ಫೇಮಸ್ ಆಗಬೇಕು ಅಂತ ಏನೇನೋ ಮಾಡ್ತವ್ರೆ ಕಡೆಯ. ಅದು ಯಾವುದೋ ಎ ಐ ಪಾಯ ಅಂತ ಬಂದ್ಬಿಟ್ಟು ಮೊನ್ನೆ ನಾವೇನಿದ್ರು ಹುಡುಗಿರು ನೋಡ್ತಾ ತಕ್ಷಣ ಓಹೋ ದೊಡ್ಡ ಐಶ್ವರ್ಯರೈನಾ ಅಂತ ಕೇಳ್ತಾ ಇದ್ವಲ್ಲೋ, ಅಂಥ ಐಶ್ವರ್ಯರೈನೇ ಹಾಕೊಂಡ್ಬಿಟ್ಟು ಎ ಐಲಿ ಏನೇನೋ ಮಾಡ್ತಾ ಇದ್ರಂತೆ ಕಣಪ್ಪ ವಿಡಿಯೋಗಳು.
ಹೌದಣ್ಣ. ಹ್ಞೂ
ಅದಕ್ಕೆ ಅವರು ಕೋರ್ಟಿಂದ ಆರ್ಡರ್ ತಂದು ಅದನ್ನು ಬಂದ್ ಮಾಡಿಬಿಟ್ಟವ್ರೆ.
ಹ್ಞೂ
ಇನ್ನೊಂದು ವಿಷಯ ಗೊತ್ತಾ, ನಮ್ಮ ಕನ್ನಡತಿ ಅನುಷ್ಕಾ ಶೆಟ್ಟಿ ಅವರು
ಏನಣ್ಣ?
ಆ
ಹ್ಞೂ
ಈ ಥರ ವಿಚಾರಗಳನ್ನ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿ ನಮ್ಮ ಲೈಫ್ಗಳನ್ನ ಇವರು ಎಕ್ಕಡಿಸ್ತಾರೆ ಅಂತ ಹೇಳ್ಬಿಟ್ಟು ಸೀದಾ ಸಾಮಾಜಿಕ ಮಾಧ್ಯಮಕ್ಕೆ ಟಾಟಾ ಬಾಯ್ ಬಾಯ್ ಹೋಗ್ಬಿಟ್ ಬಾ, ಆ ಬಾಯ್ ಬಾಯ್ ಅಂತ ಟಾಟಾ ಬಾಯ್ ಬಾಯ್ ಮಾಡ್ಬಿಟ್ಟವ್ರೆ.
ಆ
ಗಯಾ ಗಯಾ.
ಇದೇ ಥರ ಸೋಷಿಯಲ್ ಮೀಡಿಯಾದಲ್ಲಿ ಅವರು ಇವ್ರು ಹಾಕೊಂಡು ರುಬ್ತಾ ಇದ್ರೆ ಭಾಳ ಕಷ್ಟ.
ಹಾಂ
ಕರೆಕ್ಟ್.
ಮೊನ್ನೆ ದೊಡ್ಡವರು ಅಯ್ಯಯ್ಯೋ ಪ್ರಧಾನಮಂತ್ರಿಗಳಿವರೆಗೂ ಹೋಗ್ಬಿಟ್ಟಿತ್ತಂತೆ ಕಣಪ್ಪ ಇದು.
ಹೌದಾ?
ಅಷ್ಟೇ ಯಾಕೆ ನಮ್ಮ ಚೀಫ್ ಮಿನಿಸ್ಟರ್ದು ಒಂದು ಮಾಡಿಬಿಟ್ಟು ಮೊನ್ನೆ ಯಾರಿಗೂ ಕೇಸ್ ಹಾಕ್ಬಿಟ್ಟಿದಾರಂತೆ. ಅದಕ್ಕೆ ಕೊಡು ಎ ಐ ತಂತ್ರಜ್ಞಾನ ಅನ್ನೋದನ್ನ ಸಾಮಾಜಿಕವಾಗಿ, ಬೌದ್ಧಿಕವಾಗಿ, ಆ ಸ್ಪರ್ಧಾತ್ಮಕವಾಗಿ, ಆರ್ಥಿಕವಾಗಿ ಜನ ನೋಡೋಕೆ ಮಾಡಬೇಕು ಹೊರತು
ಅಯ್ಯೋ
ಹಾಂ,
ಕಾಂಟ್ರವರ್ಸಿ ಕ್ರಿಯೇಟ್ ಮಾಡ್ಕೋಬಾರ್ದು. ಕಾಂಟ್ರವರ್ಸಿ ಕ್ರಿಯೇಟ್ ಮಾಡ್ದು ಕೋರ್ಟು, ಕೋರ್ಟಿಂದ ಜೈಲು, ಜೈಲಿಂದ ಬಳ್ಳಾರಿ ಜೈಲು, ಬಳ್ಳಾರಿ ಜೈಲಿಂದ ಹಾಗೆ ಪರಪ್ಪನಗ್ರಹಾರ, ಅಲ್ಲಿಂದ ಸೆಂಟ್ರಲ್ ಜೈಲು, ಅಂಡಮಾನ್ ನಿಕೋಬಾರ್, ಹಿಂಗೆ ಅಲ್ಲಾಡ್ತಾ ಇರಬೇಕಾಗುತ್ತೆ. ಅದಕ್ಕೆ ನಮಗೆ ಬೇರೆ ವಿಷಯ ಬೇಕಾ?
ಯಾಕೆ?
ಇರೋ ಮ್ಯಾಟ್ರನ್ನ ಮಾತಾಡ್ಕೊಂಡು ಎಂಜಾಯ್ ಮಾಡ್ತಾ ಇರಬೇಕು.
ಆಯ್
ಜಿಗ್ ಛಾಕ್ ಜಿಗಿ ಜಿಗಿ
ಕರೆಕ್ಟ್.
ಜಿಗ್ ಜಿಗ್ ಛಾ.
ಛಾಕ್.
ಹೌದಣ್ಣ, ಇದಕ್ಕೆ ನಾನು ಈ ಸೋಷಿಯಲ್ ಮೀಡಿಯಾನೇ ಬೇಡ ಅಂತ ಬ್ಯಾನ್ ಮಾಡಿಬಿಟ್ಟಿದ್ದೀನಿ.
ಏ ಅವೇ ನನ್ನ ಮಗ ತಗೊಂಬಂದು ಬ್ಯಾನ್ ಮಾಡೋದು ಅಂತ ಹೇಳ್ಬಾರ್ದು ಕೊಡು, ನಾನು ಅದರಲ್ಲಿ ಸಕ್ರಿಯವಾಗಿ ಪಾಲ್ಗೊಳ್ಳಲ್ಲ
ಹ್ಞೂ,
ಹೌದಣ್ಣ, ಹೌದೌದು.
ಅಂತ ಹೇಳಬೇಕು.
ನಾನಂತೂ ನನ್ನ ಅಕೌಂಟ್ ಎಲ್ಲ ಬ್ಲಾಕ್ ಮಾಡಿ ನನ್ನ ಪಾಡಿಗೆ ನಾನು ಇದ್ದು ಬಿಡ್ತೀನಿ.
ಅವೇ ನನ್ನ ಮಗನೇ, ಸಾಮಾಜಿಕ ಮಾಧ್ಯಮ ಇದ್ರೆ ಕೊಡು, ನಾವು ಯಾರು ಎತ್ತ ಅಂತ ಬೇರೆಯವ್ರಿಗೆ ಗೊತ್ತಾಗೋದು, ಅದನ್ನು ಆಕ್ಟಿವ್ ಆಗೇ ಇರಬೇಕು.
ಹಾಂ
ಆದರೆ ಒಳ್ಳೊಳ್ಳೆ ವಿಚಾರ, ಒಳ್ಳೊಳ್ಳೆ ಸಮಾಜಕ್ಕೆ ಸಂದೇಶ ಕೊಡುವಂಥ ವಿಚಾರ, ಎಂಜಾಯ್ ಮಾಡೋಂಥ ವಿಚಾರ ಕೊಡಬೇಕು ಹೊರತು ಕಾಂಟ್ರವರ್ಸಿ ಒತ್ತುರ್ಸೋದು ಇವನ್ನೆಲ್ಲ ಮಾಡಬಾರ್ದು ಕೊಡೋ. ನಿಮ್ಮ ತೆವಲ್ಗೋ ಮತ್ತೊಂದಕ್ಕೋ ಮಗದೊಂದಕ್ಕೋ ಬರೀ ಬೆಂಕಿ ಹಚ್ಬಿಟ್ಟು ಉರಿಸೋ ಕೆಲಸ ಮಾಡಬೇಡಿ, ದೀಪ ಹಚ್ಚಿ ಬೆಳಗ್ಸೋ ಕೆಲಸ ಮಾಡಿ.
ಕರೆಕ್ಟ್ ಕರೆಕ್ಟ್.
ಆವಾಗ ಒಂದು ಅರ್ಥ ಇರ್ತದೆ. ಇನ್ನೇನು ಮಕ ನೋಡ್ತಾ ಇದೆಯಾ? ಟೀಗಿ ಹೇಳಲ್ಲ.
ಅಣ್ಣ ಅಣ್ಣ, ಈ ಸೋಷಿಯಲ್ ಮೀಡಿಯಾ ಬಗ್ಗೆ ಮಾತಾಡೋದನ್ನು ಬಿಟ್ಬಿಟ್ಟು ರಾಜಕೀಯದ ಬಗ್ಗೆ ಮಾತಾಡೋಣ.
ರಾಜಕೀಯ ಪಾಲಿಟಿಕ್ಸ್ ಥೂ ಥೂ.
ಹಾಂ
ಲೇ, ಅದು ಮಾತಾಡೋಕ್ಕೆ ಬೇರೆಯವ್ರು ಇದ್ದಾರೆ ಕೊಡ್ರಪ್ಪ. ನಮ್ದೇನಿದ್ರು ಪ್ಯೂರ್ಲಿ ಎಂಟರ್ಟೈನ್ಮೆಂಟು.
ಹಾಂ,
ಯಾಕಂದ್ರೆ ಅದಕ್ಕೆ ಬರ್ತಾರೆ ಬೇರೆಯವರು. ನನಗೇನಪ್ಪ ಅಂದ್ರೆ ಅದೇ ತಲೆ ಬಿಸಿ. ಮೊದಲೇ ಫೇಸ್ಬುಕ್ನಲ್ಲಿ ನೋಡಿ ಹಂಗೆ ವಾಟ್ಸಪ್ಪಲ್ಲಿ ನಂಬರ್ ತಗೊಂಬಿಟ್ಟು ಇನ್ಸ್ಟಾಗ್ರಾಮಲ್ಲಿ ಲವ್ ಆಗ್ಬಿಡ್ತು. ಈಗ ಎಲ್ಲ ಎಕ್ರ ಪೆಕ್ರ ಆಗ್ಬಿಟ್ಟು ಗೂಗಲ್ ಪೇಜ್ಗೆ ಹೋಗಿ ಡೈವರ್ಸ್ ಕೊಡೋಣ ಅಂತ ಇದ್ದೀನಿ.
ಏನಣ್ಣ ನೀನು ಸೋಷಿಯಲ್ ಮೀಡಿಯಾದಲ್ಲಿ ಇಷ್ಟೊಂದು ಮಾಡ್ಬಿಟ್ಟಿದೀಯಾ?
ಅಯ್ಯೋ, ಅದೆಲ್ಲ ತಿಳ್ಕೊಳ್ಬೇಕು ಅಂತಂದ್ರೆ ನನ್ನ ಹತ್ರ ಸ್ಪೆಷಲ್ ಟ್ಯೂಷನ್ ಇದೆ. ಅಲ್ಲಿ ಟೀ ಕುಡಿತಾ ಮಾತಾಡೋಣ.
ಓಕೆ ಅಣ್ಣ.
ಜೇಬಲ್ ಕಾಸಿಲ್ಲ, ಹೆಂಗೋ ಮೊಬೈಲ್ ಐತೆ, ಗೂಗಲ್ ಪೇ ಮಾಡ್ಬಿಡುವೆ ಬಾ.
ಲೆಸ್ಸಾ ಶುಗರ್ ಲೆಸ್ಸಾ?
ಆ ನಮ್ದೇನಿದ್ರು ಪ್ಲಸ್ಸು ಪ್ಲಸ್ಸು ನಡೀತಾ ಇರಿ.
ನಡೀರಿ ನಡೀರಿ. ಅಯ್ಯೋ ಅಣ್ಣ ಬಾ ಅಣ್ಣ ಇಲ್ಲಿ.
ಏ ಯಾಕೆ ಹಿಂಗೆ ಎದ್ರಕೊಂಡು ಬರ್ತೀಯಾ? ಕಂಪನಿ ಹಾಲೆಲ್ಲ ಕುಡ್ದಿಲ್ಲ?
ಅಯ್ಯೋ ನಿನ್ನ ಹಾಲು ಮನೆಗೆ ಬೆಂಕಿ ಬಿತ್ತು.
ಹಾಂ
ಉತ್ತರ ಕರ್ನಾಟಕದಿಂದ ಹುಲಿ ಫೋನ್ ಮಾಡಿದ್ರು, ಬರ್ತಾ ಇದ್ದೀನಿ ಅಂತ.
ಹಾಂ ಹಾಂ,
ಅದಕ್ಕೆ ಅವ್ರಿಗೊಂದು ಸ್ವಲ್ಪ ಸನ್ಮಾನ ಮಾಡಿ ಮೀಟ್ ಮಾಡಿ ಅದೇನು ವಿಷಯ ಅಂತ ಕೇಳ್ಕೊಂಡು ಆಮೇಲೆ ಟೀ ಕುಡಿಯೋಕೆ ಹೋಗೋಣ.
ಹೌದಾ?
ಹ್ಞೂ ಅಯ್ಯೋ ಆಲ್ರೆಡಿ ಬರ್ತಾ ಇದ್ದಾರೆ.
ಓ ಅವರಾ? ಬಿಡು ಬಿಡು ಬಿಡು. ಅಣ್ಣ ನಮಸ್ಕಾರ ಅಣ್ಣ.
ಹಾಂ, ಶರಣು ಶರಣಾರ್ಥಿಪ್ಪ.
ಮೊನ್ನೆ ಕಾಂಚೀಪುರ ಹೋಗಿದ್ದೆ, ನಿಮಗೆ ಒಂದು ಕಿರು ಕಾಣಿಕೆ ತಂದಿದ್ದೀನಿ, ತಗೊಳ್ಳಿ.
ಕಾಂಚೀಪುರಂದೊಳಗೆ ಒಳ್ಳೆ ಕಾಟನ್ ಸಿಗತೈತಿ ಅಂತಂದೆ.
ಹೌದು, ಅದೇ ಅದು ಎಲ್ಲ ಮಿಕ್ಸ್ ಆಗಿದೆ.
ಇದು ಕಾಟನ್ ಏನಪ್ಪ? ಏನೋ ಸಿಲ್ಕ್ ದೋತಿ ಇದ್ದಂಗೆ ಐತಿ.
ಹಾಂ
ಹಾಂ, ಇರಲಿ ಬಿಡ.
ನೀವೇ ಸಿಲ್ಕ್ ಇದ್ದಂಗೆ ಅದಿರಿ, ಅದು ಯಾಕೆ?
ನೋಡಪ್ಪ, ಹಿಂಗೆ ಹೇಳಿ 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 ನಮ್ಮನ್ನು ಪಕ್ಷದಿಂದ ದೂಡ ಆಯಿತು. ಆಮೇಲೆ ನಮ್ಮನ್ನು ಎಲ್ಲದರಿಂದ ಲಾಸ್ಟ್ ಬೆಂಚ್ ಹಾಕಿ ಸ್ಟಿಕ್ಕರ್ ಅಂಟಿಸಿರೋ ಸೀಟ್ ಒಳಗೆ ಕೂರ್ಸೋದಾಯಿತು. ನಮಗೆ ಮರ್ಯಾದೆ ಅನ್ನೋದು ಯಾರು ಕೊಟ್ಟಿಲ್ಲ ನೋಡ್ರಿ.
ಹ್ಞೂ
ಆದ್ರೆ ನಾನು ಉತ್ತರ ಕರ್ನಾಟಕ ಹುಲಿ ಆದೀನಿ, ಸಿಂಗಲ್ ಸಿಂಹ ಆದೀನಿ.
ಹಾಂ ಕರೆಕ್ಟು.
ಎಸ್
ನನ್ನ ಮರ್ಯಾದೆ, ನನ್ನ ಗತ್ತು ಗೈರತ್ತೇನು ಅಂತ ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ನಾನು ತೋರಿಸ್ತೀನಿ ನೋಡ್ರಿ.
ಈ ವಿಷಯ ಎಲ್ಲ ಒಂದು ಕಡೆ ಇರಲಿ ಅಣ್ಣ. ನೀವು ಹೊಸ ಪಕ್ಷ ಕಟ್ಟಿರಂತಲ್ಲ, ಯಾವಾಗ?
ಹೌದು ಸಾಹೇಬ್ರ, ಹೊಸ ಪಕ್ಷ ಕಟ್ತೀರಂತ ಎಲ್ಲ ಅತೃಪ್ತರನ್ನು ಸೇರಿಸಿ ಪಕ್ಷ ಕಟ್ತೀನಿ, ಸಂಘಟನೆ ಮಾಡ್ತೀನಿ ಅಂತ ಹೇಳಿರಿ. ಪಕ್ಷ ಯಾವುದು, ಹೆಸರೇನು, ಚಿಹ್ನೆ ಯಾವುದು, ಎಷ್ಟೆಷ್ಟು ಜನ ನಿಲ್ತಾರ, ಎಲ್ಲೆಲ್ಲಿ ನಿಲ್ತಾರ, ಪ್ರಣಾಳಿಕೆ ಏನು, ಎಲ್ಲ ಕಾ
ಪಾಪ ಸ್ವಲ್ಪ ತಲೆ ತಿನ್ಬೇಡ್ರಪ್ಪ.
ಹಾಂ
ನಾನು ಎಲ್ಲೋ ನಂದು ಒಂದು ಹೊಸ ಪಕ್ಷ ಕಟ್ತೀನಿ ಅಂತ ನಾನು ಹೇಳಿಕೆ ಕೊಟ್ಟಿಲ್ಲ. ಆಗ್ತೈತಿ ಅಂತ ನಮಗೆ ಗೊತ್ತಿರೋರು ನಮ್ಮ ಅತೃಪ್ತರೆಲ್ಲ ಸೇರಿ ಏನಪ್ಪ ಎಲ್ಲ ಸೇರಿ ಒಂದು ಮಾಡಬೇಕು ಅಂತ ಮಾಡೋಣ ಅಂತ ಮಾತಾಡೋದು.
ಹಾಂ ಹಾಂ ಅಣ್ಣ, ನೀವು ಹೊಸ ಪಕ್ಷ ಕಟ್ಟಿಲ್ಲ ಅಂದರೆ ನೀವು ಸಿ ಎಮ್ ಎ ಆಗಲ್ಲ ಅಂತ ನಮಗೆ ಟಗರು ಸಾಹೇಬರು ಹೇಳಿದ್ದಾರೆ.
ಹ್ಞೂ ನೀವು ನೋಡಿದ್ರ ನಾವು ಪಕ್ಷನ ಕಟ್ಟಾಗಿಲ್ಲ ಅಂತ ಹೇಳಕತ್ತೀರಿ. ಅಲ್ಲ, ನಿಮ್ದು ಏನಂತ ಹಕೀಕತ ಗೊತ್ತಾಗಲ್ದು ನಮ್ಗೆ.
ನೋಡಪ್ಪ, ಏನಪ್ಪ ಅಂತಂದ್ರೆ ನಾವು ಅತೃಪ್ತರೆಲ್ಲ ಸೇರಿ ಒಂದು ಪಕ್ಷ ಕಟ್ಲಿಕ್ಕತ್ತಾರ.
ಹಾಂ ಹಾಂ ಗೊತ್ತಾತ್ ಬಿಡ್ರಿ,
ಅದ್ರ ಹೆಸರು ಜೆ ಸಿ ಬಿ ಚಿಹ್ನೆ ಇರೋಂಥ ಜೆ ಸಿ ಬಿ ಪಕ್ಷ
ಗೊತ್ತಾತ್ ಬಿಡ್ರಿ.
ಅಣ್ಣ ಒಂದು ಡೌಟ್ ಅಣ್ಣ, ಈ ಜೆ ಸಿ ಬಿ ಅಂದರೆ ಈ ಅಗದಗದು ಮಣ್ಣು ತೆಗಿತಾರಲ್ಲ, ಆ ರೀತಿ ತೆಗಿತೀರಾ ಪಕ್ಷಗೆ?
ಅಂತ ಹೇಳಿಕತ್ತ. ಹಾಂ,
ಹಾಂ ಅಲ್ರಿ ಸಾಹೇಬ್ರ, ಈಗ ಬೆಂಗಳೂರಾಗ ರೋಡ್ ಮಾಡ್ತೀನಿ ಅಂತೇಳಿ ಅಗೆಯೋದು, ರೋಡ್ ಮಾಡೋದು, ಮತ್ತೆ ರೋಡ್ ಆಗೋದು, ಪೈಪ್ ಹಾಕಿಲ್ಲ ಅಂತೇಳಿ ಪೈಪ್ ಹಾಕೋದು, ಬರೀ ಹಾಗೆ ಕೆಲಸ ಮಾಡುತ್ತಲ್ಲ ಅದ.
ಹೌದಪ್ಪ. ಅದೇಪ್ಪ, ಅದರೊಳಗೆ ಒಂದು ಸಾರ ಐತೆ ನೋಡು.
ಹಾಂ
ಜೆ ಸಿ ಬಿ ಅಂದ್ರೆ ನಮ್ಮದೇ ಒಂದು ಪಕ್ಷದಾಗ ಒಂದು ರಾಜ್ಯದೊಳಗೆ ಯಾರ್ಯಾರು ಕಾನೂನು ಮೀರ್ಲಿಕ್ಕತ್ತಾರ, ಕಾನೂನು ವಿರೋಧಿ ಚಟುವಟಿಕೆ ಮಾಡ್ಲಿಕ್ಕತ್ತಾರ.
ಹಾಂ ಹಾಂ
ಕರೆಕ್ಟ್.
ಅಲ್ಲಿ bulldozer J C B common ಆಗಿ ಹೋಗ್ತೈತಿ.
ಹಾ
ಓಹೋ
ಅಲ್ಲಿ ಬುಲ್ಡೋಜರ್ ಅಂತ ಬೇರೆಯವ್ರು ಕಟ್ಟಾರ.
ಹಾಂ ಹೌದ್ರಿ.
ನಾನಿಲ್ಲಿ ಅಧಿಕಾರಕ್ಕೆ ಬಂದ್ರೆ ಕೆಟ್ಟದು ಅನೈತಿಕ ಚಟುವಟಿಕೆ, ನಮ್ಮ ರಾಷ್ಟ್ರ ವಿರೋಧಿ ಚಟುವಟಿಕೆ ಮಾಡೋರ್ನ ಆ ಜೆ ಸಿ ಬಿ ಥರ ಆಗದು ಮುಚ್ಚಾಕೋಣ ಅಂತ ಆ ಒಂದು ಚಿಹ್ನೆ ಇಟ್ಟಿನಿ ಅಂತ ಕೆಲವ್ರು ಹೇಳಾರ.
ಎಸ್
ನಾನು ತಮಾಷೆ ಮಾಡ್ಲಿಕ್ಕೆ ಕೇಳಿದೆ. ಆದ್ರೆ ಜೆ ಸಿ ಬಿ ಅಂದ್ರೆ ಅರ್ಥ ಗೊತ್ತೇನು?
ಹಾಂ ಗೊತ್ತಾತ್ ಬಿಡ್ರಿ.
ಏನಪ್ಪ?
ಇವರಿಂದ ಜೆ ತಗೋತೀರಿ, ಇವರಿಂದ ಸಿ ತಗೋತೀರಿ, ಇವರಿಂದ ಬಿ ತಗೋತೀರಿ, ಎಲ್ಲರನ್ನೂ ಸೇರಿಸ್ಬಿಡ್ತೀರಿ.
ಹಾಂ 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 ಅದೇ ಜೆ ಸಿ ಬಿ ಪಕ್ಷ ಅಂತನ.
ಹಾಂ
ಅವ್ರ ಮೂರು ಜನರ ಹತ್ರ ಏನೇನೈತಿ ಏನೇನಿಲ್ಲ ಅದನ್ನೆಲ್ಲ ತೆಗೆದು ನಾವು ಹೊಸ ಪಕ್ಷ ಜೆ ಸಿ ಬಿ ಪಕ್ಷ ಅಂತ ಕಟ್ಟೋಣ ಅಂತ ನೀವು ಹೇಳ್ತೀರಿ.
ಹಾಂ
ಆದ್ರೆ ನಾನು ಕಟ್ಟಂಗಿಲ್ಲಪ್ಪ.
ಯಾಕ್ರಿ ಸಾಹೇಬ್ರ? ಅಲ್ಲ, ನಾವು ನಿಮ್ಮಿಂದ ಇರ್ತೀವಿ, ನೀವು ಕಟ್ರಿ.
ಯಾಕೆ ನೋಡಪ್ಪ, ನಾ ಹೇಳೋದು ಖರೆ. ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ನಮ್ಮ ಹೂ ಪಕ್ಷದ ಹೈಕಮಾಂಡು ನನಗೆ ಬುಲಾವ್ ಮಾಡ್ತೈತಿ, ನನಗೆ ಕರ್ನಾಟಕದ ಉಸ್ತುವಾರಿ ಕೊಡ್ತೈತಿ.
ಹಾಂ ಹಾಂ
ಆ ಉಸ್ತುವಾರಿ ಕೊಟ್ಟಾಗ ನನ್ನ ನೇತೃತ್ವದಲ್ಲಿ ಎರಡು ಸಾವಿರದ ಇಪ್ಪತ್ತೆಂಟು ಚುನಾವಣೆಯಾಗಿ ನಮ್ಮ ಪಕ್ಷ ಲೀಡಲ್ಲಿ ಬಂದು ಅಧಿಕಾರಕ್ಕೆ ಬರ್ತೈತಿ.
ಹಾಂ,
ಆಗ ಈ ರಾಜ್ಯದ ಸಿ ಎಮ್ಮು ನಾನಾ ನಾನಾ
ಅದು ಹೆಂಗೆ ಗ್ಯಾರಂಟಿ ಅಣ್ಣ? ಪರಮ ಪೂಜ್ಯ ತಂದೆ ಮಗ ಅಂತ ಆವಾಗ ಆವಾಗ ಹೇಳ್ತಾ ಇದ್ದೀರಲ್ಲ, ಅವರು ನಿಮ್ಮನ್ನ ಸಿ ಎಂ ಮಾಡಕ್ಕೆ ಬಿಡ್ತಾರಾ?
ಬಿಡ್ತಾರನ್ರಿ ಸಾಹೇಬ್ರ, ಬಿಡ್ತಾರನು.
ನೋಡಪ್ಪ, ಪರಮ ಪೂಜ್ಯ ತಂದೆ ಮಗ ಏನೇ ಮಾಡಿದ್ರು ಅದೇನು ಎತ್ತ ಅನ್ನೋದು ಹೈಕಮಾಂಡಿಗೆ ತಿಳಿದೈತಿ.
ಹಾಂ, Okay okay.
ಅವರಿಂದ ಏನಾಕೈತಿ ಅಂತ ತಿಳಿದೈತಿ. ನಾನು ಬಂದ್ರೆ ಏನಾಕೈತಿ ಅಂತ ಗೊತ್ತಾಗೈತಿ.
ಅಣ್ಣ, ಮೊನ್ನೆ ನೀವು ಮಂಡ್ಯ ಮದ್ದೂರ್ ಕಡೆ ಫುಲ್ಲು ಸುತ್ತಾ ಇದ್ರಿ.
ಮಿರ ಮಿರ ಅಂತ ಮಿಂಚ್ತಾ ಇದ್ರಿ.
ನೋಡಪ್ಪ, ನಾನು ಮಂಡ್ಯ ಮದ್ದೂರಿನೊಳಗೆ ಹೋಗಿದ್ದಂತೂ ನಿಜ. ನಾನು ಹೋಗಿದ್ದೇನಪ್ಪ ಅಂದ್ರೆ ಮದ್ದೂರ್ನಾಗ ಇಳಿದು ಒಂದು ಮದ್ದೂರು ಒಡೆ ತಿನ್ನಬೇಕು ಅಂತ ನಾನು ಹೋದೆ. ಅಲ್ಲಿಂದ ಮಂಡ್ಯ ಹೋಗಿ ಒಂದು ಗ್ಲಾಸ್ ಕಬ್ಬಿನ ಜ್ಯೂಸ್ ಕುಡ್ದು ನೋಡ್ರಿ. ಅಲ್ಲಿಂದ ಹಂಗೆ ಮೇಲುಕೋಟೆ ಹೋಗಿ ಒಂದು ದೊನ್ನೆಯಲ್ಲಿ ಪುಳಿಯೋಗರೆ ತಿನ್ನಕತ್ತಿದ್ದೆ. ಅಷ್ಟರೊಳಗೆ ನ್ಯೂಸ್ ಬಂತು, ನಿಮ್ಮ ಮೇಲೂ ಒಂದು ಕೇಸ್ ಹಾಕಾರಂತ, ಅದೇನು ಎತ್ತಂತ ನೋಡೋಣ ಅಂತ ಹೋಗ್ತಾ ಇದ್ದೀನಿ. ಅದರ ಬಗ್ಗೆ ಹೆಚ್ಚಿಗೆ ವಿಚಾರ ಬ್ಯಾಡ್ರಿ ಬ್ಯಾಡ್ರಿ. ಉಳ್ಳಾಗಡ್ಡಿ ರೊಟ್ಟಿ
ಅದೇ
ಉಳ್ಳಾಗಡ್ಡಿ ಬೆಳಗಿನ್ರಿ ಎಲ್ಲ ಆಯ್ತು ಬರ್ರಿ.
ಎಣ್ಣೆಗಾಯಿ ಎಲ್ಲ ತಂದೀನಿ, ಬಾರಪ್ಪ. ಬರ್ತೀನಿ ನಾನು.
ಅಣ್ಣ,
ಹ್ಞೂ
ಆ ಮದ್ದೂರು ವಿಚಾರ ಬ್ಯಾಡ್ರಿ.
ಹಾಂ ಸರಿ ಸರಿ. ಏ ಚಿಂತಾಮಣಿ, ಮೊನ್ನೆ ನೀ ಆ ಪಕ್ಷದಲ್ಲಿದ್ದೆ, ಇವತ್ತು ಯಾವ ಪಕ್ಷದಲ್ಲಿದ್ಯಾ?
ಅಣ್ಣ. ಹ್ಞೂ ಅವತ್ತು ಆ ಪಕ್ಷ, ಇವತ್ತು ಈ ಪಕ್ಷ.
ಹಾಂ ನೋಡು, ಈಗ ನೀನು ಮನೆ ಮಠ ಮಾಡಿದ್ಯಾ?
ಇಲ್ಲಣ್ಣ, ಬೆಂಗಳೂರಲ್ಲಿ ಹೆಂಗಣ ಮಾಡಕ್ ಸಾಧ್ಯ?
ನಾನು ಒಂದು ಐಡಿಯಾ ಕೊಡ್ತೀನಿ ನೋಡು.
ಹೇಳ ಹೇಳು.
ಈಗ ಮೊನ್ನೆ ಕಾರ್ಪೊರೇಷನ್ನಲ್ಲಿ ಒಂದು ನೂರು ಜನ ಕೌನ್ಸಿಲರ್ ಇದ್ರಪ್ಪ, ಆಮೇಲೆ ಇನ್ನೂರಾಯಿತು.
ಹ್ಞೂ ಹ್ಞೂ
ಈಗ ಬೆಂಗಳೂರನ್ನ ಐದು ಕಾರ್ಪೊರೇಷನ್ ಮಾಡ್ತಾರೆ.
ಹಾ
ಹೌದಾ?
ಹ್ಞೂ, ಹೆಚ್ಚು ಕಡಿಮೆ ನಾನ್ನೂರು ಕೌನ್ಸಿಲರ್ ಮೇಲೆ ಬರ್ತಾರೆ.
ಹಾಂ
ಅದಕ್ಕೆ ನೀನು ಕಾರ್ಯಕರ್ತನಾಗಿರ್ಬಾರ್ದು, ಅವ್ರಿಗೆ ಪಿ ಆಗ್ಬಿಡು, ಮನೆ ಮಠ ಮಾಡ್ಕೊಂಡ್ಬಿಡ್ತೀಯ.
ಮನೆ ಮಠ ಮಾಡ್ಕೊಂಡ್ಬಿಡ್ತೀಯ.
ಹೌದಾ?
ಹ್ಞೂ
ನೀವು ಮನೆ ಮಠ ಏನಾದರೂ ಮಾಡಿದ್ದೀರಾ?
ಮಾಡಬೇಕಾಯ್ತು, ಕೌನ್ಸಿಲರ್ ನಿಂತನಲ್ಲ, ಮನೆ ಮಠ ಎಲ್ಲ ಮಾರ್ಕೊಂಡ್ಬಿಟ್ಟೆ.
ಮನೆ ಮಠ ಎಲ್ಲ ಮಾಡ್ಕೊಂಡ್ಬಿಟ್ಟೆ.
ಸರಿ, ಈಗ ಯಾರು ಬರ್ತಾರೆ ವೇಟ್ ಮಾಡ್ತಾ ಇದೀವೋ?
ಅಯ್ಯೋ, ನಮ್ಮ ಸಾಹೇಬ್ರು ಬರ್ತಿದ್ದಾರೆ, ಹೊಸ ವಿಷಯ ಇದೆ.
ಹಾಂ, ಟಗರು ಟಗರು ಬರ್ಲಿ ಬರ್ಲಿ ಬರಲಿ,
ಟಗರು ಪಲ್ಯ,
ಟಗರು ಟಗರು.
ಈ ಊರ ಟಗರು.
ಏಯ್
ಸಾಹೇಬ್ರ ನಮಸ್ಕಾರ,
ಏನಪ್ಪ ಚಿಂತಾಮಣಿ, ಚೆನ್ನಾಗಿದೆಯಾ?
ಚೆನ್ನಾಗಿದ್ದೀವಿ.
ಏಯ್ ಪೌಡ್ರ್ ಮಣಿ, ಒಂಚೂರು ಪೌಡ್ರು ಜಾಸ್ತಿಯಾಗಿ ಹಾಕೊಂಡ್ಬಂದ್ಬಿಟ್ಟಿದ್ಯಾ? ಎಲ್ಲಿ ತಗೊಂಡಿದ್ದು ಇದು?
ಇದು ಕಾಂಚೀಪುರಮಣ್ಣ.
ಕಾಂಚೀಪುರಂ, ಧರ್ಮಾವರಂ.
ಹಾಂ ಸಾಹೇಬ್ರೆ, ಲಾಸ್ಟ್ ಟೈಮ್ ಜಾತಿ ಗಣತಿ ಮಾಡ್ತೀನಿ ಅಂತೇಳಿ ಮನೆ ಮುಂದೆ ಬಂದು ಯಾರಿಗೂ ಹೇಳ್ದೆ ಕೇಳ್ದೇನೆ ಮನೆ ಮುಂದೆನೆ ಸ್ಟಿಕ್ಕರ್ ಅಂಟಿಸಿ ಹೋಗ್ಬಿಟ್ಟಿದ್ರಂತೆ. ಮತ್ತೆ ಈ ಸಲ ಅದನ್ನೇ ಮಾಡ್ತೀರಾ ಏನು ಕತೆ?
ಏಯ್ ನೋಡಯ್ಯ, ಸ್ಟಿಕ್ಕರ್ ಅಂಟಿಸೋದೆಲ್ಲ ಇಲ್ಲ. ಇವಾಗ ಏನು ಗೊತ್ತಾ, ಹೊಸ ಜಾತಿ ಗಣತಿನಲ್ಲಿ ನಮ್ಮ ಶಿಕ್ಷಕರಿಗೆ ಆ ಕೆಲಸನ ನಿರ್ವಹಿಸಿ ಅಂತ ಕೊಟ್ಟಿದ್ದೀವಿ.
ಹಾಂ ಹಾಂ,
ಒಂದೊಂದು ಮನೆಗೂ ಸ್ಟಿಕ್ಕರ್ ಅಂಟಿಸಾಗಿಲ್ಲ.
ಮತ್ತೆ
ಅರವತ್ತು ಪ್ರಶ್ನೆಗಳ ಒಂದು ಮಾದರಿ ಇರುತ್ತೆ
ಆಗಳ
ಒಂದು ಪ್ರಶ್ನೆ ನಮ್ಮ ಮನೇಲಿ ಕೇಳಲಿಲ್ಲ ಅಣ್ಣ.
ಪೇಪರ್ಲಿ ಅದು. ಏಯ್ ಅದಾಗ ನಾನು ಹೇಳ್ತಿರೋದು ಈಗ ಅರವತ್ತು ಪ್ರಶ್ನೆಗೆ ಉತ್ತರ ಕೊಡ್ಬೇಕು ಮನೆಯವರು.
ಹಾಂ ಹಾಂ,
ಓ
ಆವಾಗ ಸರಿಯಾದ ಜಾತಿ ಗಣತಿ ಆಗುತ್ತೆ.
ಹಂಗಾದ್ರೆ ನಮ್ಗೆ ಗೊತ್ತಿಲ್ಲದೆ ಸ್ಟಿಕ್ಕರ್ ಅನ್ಸಲ್ಲಣ್ಣ.
ಏಯ್ ಗೊತ್ತಿಲ್ಲದು ಅನ್ಸಲ್ಲ, ಗೊತ್ತಿಲ್ಲದಿರೋನು ಅನ್ಸಲ್ಲ.
ಹಾಂ
ಆ ಸ್ಟಿಕ್ಕರ್ ಗಿಕ್ಕರೆಲ್ಲ ಮೊನ್ನೆ ಸದನದಲ್ಲಿ ಲಾಸ್ಟ್ ಶೀಟಲ್ಲಿ ಈಗ ಬಂದು ಹೋದ್ರಲ್ಲಪ್ಪ
ಹಾಂ ಹಾಂ
ಹ್ಞೂ
ನಿಮ್ಮ ಉತ್ತರ ಕರ್ನಾಟಕದಲ್ಲಿ, ಅವ್ರ ಚೇರ್ಗೆ ಸ್ಟಿಕ್ಕರ್ ಅಂಟಿಸ್ಬಿಟ್ಟಿದ್ರು ಪಾಪ.
ಹಾಂ ಹಾಂ ಹಾಂ
ಹಾಂ
ನಂಬರ್ ಬರೆದಿರೋ ಚೇರು ಇರಲಿಲ್ಲ.
ಹಾಂ
ಆ ಥರ ಅಲ್ಲ, ಇದು ಒರಿಜಿನಲಿ ಒಂದು ಸಮೀಕ್ಷೆ,
ಹ್ಞೂ
ಇದು ಒರಿಜಿನಲ್ ಸಮೀಕ್ಷೆ,
ಜಾತಿ ಸಮೀಕ್ಷೆ.
ಇದು ಒರಿಜಿನಲ್ ಸಮೀಕ್ಷೆ.
ಇದನ್ನು ಈಗ ಮಾಡೋಕ್ಕೆ ನಾವು ಉತ್ಸುಕರಾಗಿದ್ದೀವಿ. ಏಯ್ ಪೌಡ್ರ್ ಮಣಿ, ಅದೇನೋ ಸಿನಿಮಾ ಧಾರಾವಾಹಿ ಅಂತೆಲ್ಲ ಮಾಡ್ತಾ ಇದೆಯಲ್ಲ, ಈಗಲೂ ಮಾಡ್ತಾ ಇದ್ದೀನಪ್ಪ.
ಹಾಂ, ಆ ಮುರುಘ ஒரு ஹண்ட்ரட் க்ரோஸில் ஒரு படம் பண்ணலான்ங்கிறேன் நான்.
ಏಯ್ ಏಯ್ ಕನ್ನಡದಲ್ಲಿ ಹೇಳ,
ಓ ಸಾಹೇಬ್ರೆ, ಅವರು ನೂರು ಕೋಟಿ ರೂಪಾಯಿ ಬಜೆಟ್ ಹಾಕಿ ಮಲ್ಟಿ ಸ್ಟಾರ್ ಸಿನಿಮಾ ಮಾಡ್ತಾರಂತೆ.
Multi star.
ಹ್ಞೂ
ಹೌದು ಮುರುಘ, ಈಗ ಆ ಸಿನಿಮಾನ ಕರ್ನಾಟಕದಲ್ಲಿ ರಿಲೀಸ್ ಮಾಡಿ ಒಳ್ಳೆ ದುಡ್ಡು ಮಾಡ್ಕೊಳ್ಳೋಣ ಅಂತ ನಾನು ಪ್ಲ್ಯಾನ್ ಮಾಡಿದ್ರೆ ಐನೂರು ಸಾವಿರ ಎರಡು ಸಾವಿರ ಅಂತ ಟಿಕೆಟ್ ಮಾರ್ತಾ ಇದ್ರಲ್ಲ, ಈಗ ಚಕ್ ಅಂತ ಇನ್ನೂರು ರೂಪಾಯಿಗೆ ಇಳಿಸ್ಬಿಟ್ರಲ್ಲ, ನಾನು ಲಾಸ್ ಆಗಲ್ವಾ?
ಲಾಸ.
ಏಯ್ ಎಲ್ಲ ಪಿ we are ಥಿಯೇಟ್ರ್ಗಳಲ್ಲಿ ಐನೂರು ಸಾವಿರ ಎರಡು ಸಾವಿರ ಗೋಲ್ಡ್ ಕ್ಲಾಸು ಡೈಮಂಡ್ ಕ್ಲಾಸ್ ಅಂತ ಸಾವಿರಾರು ರೂಪಾಯಿ ಪೀಕ್ತಿದ್ರು ಇವರು.
ಹಾಂ ಹಾಂ ಹಾಂ
ಟ್ಯಾಕ್ಸ್ಗಳು ನಮಗೆ ಸರಿಯಾಗಿ ಬರ್ತಿರಲಿಲ್ಲ ಪಾಪ.
ಹಾಂ
ಈಗ ಥಿಯೇಟ್ರಿಗೆ ಬರೋದು ಜನ ಕಡಿಮೆ.
ಹ್ಞೂ
ಅದಕ್ಕೆ ನಾವು ಸದನದಲ್ಲಿ ನಿರ್ಧಾರ ಮಾಡಿ ಎಲ್ಲ ರಾಜ್ಯಗಳಲ್ಲಿ ಸಿನಿಮಾ ನೋಡೋರ ಸಂಖ್ಯೆ ಜಾಸ್ತಿ ಇದೆ. Why because ಅಲ್ಲಿ ಥಿಯೇಟ್ರಲ್ಲಿ ಟಿಕೆಟ್ ರೇಟು ಕಡಿಮೆ ಇದೆ. ಅದಕ್ಕೆ ನಾವು ಏನು ಮಾಡಿದ್ವಿ, ಸಾವಿರ ಎರಡು ಸಾವಿರ ಮೂರು ಸಾವಿರ ಇತ್ತಲ್ಲ ಆ ಟಿಕೆಟ್ ಬೆಲೆನ ಜಸ್ಟ್ ಟೂ ಹಂಡ್ರೆಡ್ ಇನ್ನೂರು ರೂಪಾಯಿಗೆ ಮಾಡಿದ್ದೀವಿ. ಅದಕ್ಕೆ ಇನ್ನೂರು ರೂಪಾಯಿಗೆ ಪ್ರತಿಯೊಬ್ಬರು ಬಡವ ಶ್ರೀಮಂತ ಯಾವುದೇ ತಾರತಮ್ಯ ಇಲ್ಲದೆ ಎಲ್ಲರೂ ಕೂಡ ಸಿನಿಮಾ ನೋಡಬೇಕು.
ಸಬ್ಬಾಸ್ ಫ್ರೆಂಡ್ ಓಡಿ ಅಂಡು.
ಸಾಹೇಬ್ರ, ಈ ಸಿನಿಮಾಕ್ಕೇನೋ ಒಂದು ಪರಿಹಾರ ಕೊಟ್ರಿ, ಹಂಗೆ ಒಂದು ಸ್ವಲ್ಪ ಕುಡುಕರ ಮೇಲೂ ಕರುಣೆ ತೋರಿಸಿಪ್ಪ.
ಹಾಂ
ನೋಡಪ್ಪ, ಎಣ್ಣೆ ರೇಟ್ ಜಾಸ್ತಿ ಆಗಿರೋದ್ರಿಂದ ಕುಡುಕರ ಸಂಖ್ಯೆ ಕಡಿಮೆ ಆಗಿದೆ. ಈ ನಕಲಿ ಮದ್ಯಗಳು ತಯಾರು ಮಾಡ್ತಿದ್ರಲ್ಲ ಅವರೆಲ್ಲ ಅಂಗಡಿ ಕ್ಲೋಸ್ ಮಾಡ್ಕೊಂಡು ಮಲಗ್ಬಿಟ್ರು.
ಹಾಂ
ಆದ್ದರಿಂದ ನಮ್ಗೆ ಆದಾಯ ಬತ್ತಿಲ್ಲ, ಗ್ಯಾರಂಟಿಗಳು ನಿಲ್ಲಿಸ್ಬಿಡ್ತಾರೆ, ಗೋರಂಟಿ ಹಚ್ತಾರೆ ಅಂತ ನೀವು ಹೇಳ್ತಿರಲ್ಲ. ನಮ್ಮ ರಾಜ್ಯದಲ್ಲಿ ನಮ್ಮ ಕೈ ಪಕ್ಷ ಇರೋ ತನಕ ಯಾವುದೇ ಗ್ಯಾರಂಟಿ ನಿಲ್ಲಲ್ಲ.
ಹಾಂ
ಯಾವುದೇ ಗ್ಯಾರಂಟಿ ನಿಲ್ಲಲ್ಲ.
Wow, so nice.
ಇವೆಲ್ಲ ಊಹಾಪೋಹ. ನಾವು ಗ್ಯಾರಂಟಿ ಕೊಡ್ತೀವಿ. ಎರಡು ಸಾವಿರ ರೂಪಾಯಿದು ಅದು ಹಬ್ಬ ಹರಿದಿನ ಅಂದಾಗ ಬರ್ತಾ ಇರ್ತದೆ.
ಸರಿ ಸರಿ. ಹಾಂ ಮುರುಘಾ, ನಿಮ್ಮಿಂದ ನನಗೊಂದು ಹೆಲ್ಪ್ ಆಗಬೇಕು ಮುರುಘಾ.
ಏ ಏನಪ್ಪ?
ಅದೇ ನಮ್ಮ ಮನೆ ಕಡೆ ರಸ್ತೆ ಎಲ್ಲ ಅಲ್ಲ ದಿನ್ನಲ್ಲಾಗಿ ಗಾಡಿಗೆಲ್ಲ ಓಡೋಕ್ಕೆ ಆಗಲ್ಲ, ಅಲ್ಲಿ ಸ್ವಲ್ಪ ರಿಪೇರ್ ಮಾಡೋಕ್ಕೆ ಹೆಲ್ಪ್ ಮಾಡಬೇಕು.
ಏಯ್, ನಿಮ್ಮನೆ ರೋಡ್ ಅಷ್ಟೆಲ್ಲ, ಇಡೀ ಬೆಂಗಳೂರಿನಲ್ಲಿ ಎಲ್ಲೆಲ್ಲಿ ಹಳ್ಳ ಗುಂಡಿಗಳಿದೆ ಅದನ್ನೆಲ್ಲ ಸರ್ವೆ ಮಾಡಿಸಿ ಅದನ್ನು ಮುಚ್ಚತಕ್ಕಂಥ ಕೆಲಸ ಕಾರ್ಯಕ್ರಮಕ್ಕೆ ನಾವು ಗಮನ ಹರಿಸ್ತಾ ಇದ್ದೀವಿ.
ಅದೇನು ಮಾಡ್ತಾರೋ ಏನೋ, ಮುಸ್ತಾರೆ ತೆಗಿತಾರೆ ಮುಸ್ತಾರೆ.
ಏಯ್, ಏನಾದರೂ ಮುಚ್ತಾರೆ ತೆಗಿತಾರೆ?
ಅದು ಏನಿಲ್ಲ ಸಾಹೇಬ್ರೆ, ಈಗ ಕಸನ ಎಲ್ಲಿ ಬೇಕಲ್ಲಿ ಹಾಕ್ಬಿಡ್ತಾರಲ್ಲ, ಅಂಥವ್ರಿಗೆ ಎರಡು ಸಾವಿರ ರೂಪಾಯಿ ಫೈನ್ ಹಾಕ್ತಾರಂತೆ.
ಏಯ್, ಎರಡು ಸಾವಿರ ಅಲ್ಲ, ಇಪ್ಪತ್ತು ಸಾವಿರ ಆಯ್ತದೆ. ಮತ್ತು ಮೊನ್ನೆ ಟ್ರಾಫಿಕ್ನಲ್ಲಿ ಯಾರ್ಯಾರು ಹೆಲ್ಮೆಟ್ ಇಲ್ಲ, ಓವರ್ ಸ್ಪೀಡು, ಲೈಸೆನ್ಸ್ ಇಲ್ಲ, ಅವ್ರಿಗೆ ಫೈನ್ ಬಂದಿತ್ತಲ್ಲ, ಅದರಲ್ಲಿ ಅರ್ಧ ಪರ್ಸೆಂಟ್ ಕಟ್ಟಿ ಅಂತೇಳಿ ತೊಂಬತ್ತಾರು ಕೋಟಿ ಬಂತು. ಹಂಗೆ ಈ ಕಸನ ಎಲ್ಲೆಂದ್ರಲ್ಲಿ ಹಾಕ್ಬಿಟ್ರೆ ಎರಡು ಸಾವಿರ ರೂಪಾಯಿ ದಂಡ. ಈಗ ಬರೀ ಬೆಂಗಳೂರಲ್ಲ, ಗ್ರೇಟರ್ ಬೆಂಗಳೂರು ಅದನ್ನು ವಿಭಜಿಸ್ತಾ ಇದ್ದೀವಿ. ಕೌನ್ಸಿಲರ್ ಜಾಸ್ತಿ ಆಗ್ತಾರೆ, ಕಾರ್ಪೊರೇಟರ್ ಜಾಸ್ತಿ ಆಗ್ತಾರೆ, ಕೆಲಸಗಳು ಚೆನ್ನಾಗಿ ನಡೀತವೆ. ಗ್ರೇಟರ್ ಬೆಂಗಳೂರು, ಅದಕ್ಕೆ ಈ ಮಾರ್ಗನೆಲ್ಲ ತಗೊಂಬರ್ಬೇಕು ನಾವು.
ಇಷ್ಟೆಲ್ಲ ಹೇಳ್ತೀರಿ, ಇನ್ನೂ ಎರಡು ವರ್ಷ ಅವಧಿ ಇದೆ, ಅಷ್ಟರಲ್ಲಿ ನೀವೇ ಸಿ ಎಂ ಆಗಿರ್ತಾರ ಅಥವಾ ಗ್ರೇಟರ್ ಅಂತೇಳಿ ಬಂಡೆಯವ್ರು ಏನಾರು ಆಗ್ಬಿಡ್ತಾರ?
ಏಯ್, ಒಳತೀನಿ ನೋಡು ಕಪಾಲ್ಕೆ. ಇವನು ಬಂದರೆ ಇವನು ಅದೇ ಕೇಳ್ತಾನೆ, ನೀನು ಬಂದರೆ ನೀನು ಅದೇ ಕೇಳ್ತೀಯ. ಇಬ್ಬರು ಸೇರ್ಕ ತಲೆಗೆ ರಾಡಾಗ್ತಿದ್ರಿ. ಏಯ್, ಪೌಡ್ರ್ ಮಾಡಿ, ಚಿಂತಾಮಣಿ,
ಅಣ್ಣ
ಅಣ್ಣ
ನಿಮ್ಮಿಬ್ಬರಿಗೂ ಮಾಡೋಕ್ಕೆ ಕೆಲಸ ಇಲ್ವಾ? ಹಾಂ, ಅಲ್ಲಿ ಊಟಕ್ಕೆ ಹೋಗ್ಬೇಕು ಬಿಡಪ್ಪ, ಚಾಮರಾಜಪೇಟೆಗೆ ಒಯ್ದು ಬರ್ತೀನಿ.
ಹಾಂ ಸರಿ ಸರಿ ಸರಿ.
ಸ್ಪೆಷಲ್ ಏನನ್ನ ಮಾಡಿಸಿದ್ದಾರೆ?
ಮಟನ್ ಬಿರಿಯಾನಿ.
ಹಾಂ ಏ ನಾವು ಹೋಗೋಣ.
ಓ, ಸರ್ಯಾಗಿ ಚಪ್ಪರ್ಸ್ಕೊಂಡ್ಬಿಡೋಣ, ಹೋಗೋಣ, ನಾವು ಬರ್ತೀವಿ, ನೀವು ಬನ್ನಿ.
ಹೌದೌದು, ಅದು ಹಾಂ
ಇಷ್ಟ ತನಕ ಮಾಡಿದ್ದು ಬರೀ ತಮಾಷೆಗಷ್ಟೇ, ಮನ್ಸಿಗೆ ಹಚ್ಕೊಂಬಿಡಿ.
ಹೌದೌದು. ಹಾಂ, take it easy.
Tata, bye bye, see you. ಹಾ.
ಹಾಂ.
Gili Gili life Gili Gili.